Sankeshwar ಪುರಸಭೆಯಲ್ಲಿ ಸಾರ್ವಜನಿಕ ಕುಂದುಕೊರತೆ ಹಾಗೂ ಅಭಿವೃದ್ಧಿ ವಿಷಯಗಳ ಬಗ್ಗೆ ಸ್ಥಾಯಿ ಸಮಿತಿಯ ಸಭೆ ಜರುಗಿತು. ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಹೊಸ್ಮನಿ ಅವರ ಅಧ್ಯಕ್ಷತೆಯಲ್ಲಿ ವಿವಿಧ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಪ್ರಮೋದ್ ಹೊಸ್ಮನಿ ಮಾತನಾಡಿ, ಶೀಘ್ರದಲ್ಲೇ ನಮ್ಮ ಊರಿನ ಶಂಕರಲಿಂಗನ ಜಾತ್ರೆ ಆರಂಭವಾಗ್ತಾ ಇದ್ದು, ಪಟ್ಟಣದಲ್ಲಿ ಸ್ವಚ್ಛತೆ, ಕಸ ವಿಲೇವಾರಿ, ಶೌಚಾಲಯ ದುರಸ್ತೀಕರಣ ಸೇರಿದಂತೆ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡಲು ಅಧಿಕಾರಿಗಳಿಗೆ ಸೂಚಿಸಿದ್ರು.
ಸಭೆ ಕರೆದದ್ದು ಪ್ರಮುಖವಾಗಿ ಊರಿನ ಎಲ್ಲ ಒಂದು ಸ್ವಚ್ಛತೆ, ಅದರ ನಂತರ ಊರಿನ ಆ ಕಡೆ ಈ ಕಡೆಯಿಂದ ಹೊರಗಿಂದ ಸಾವಿರಾರು ಗಟ್ಟಲೆ ಜನ ಪಾವಣರು ಸಂಕೇಶ್ವರ ಬರ್ತಾರೋ, ಆ ದೃಷ್ಟಿಯಿಂದ ಊರಾಗ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡೋ ದೃಷ್ಟಿಯಿಂದ ಇವತ್ತು ಸ್ಥಾಯಿ ಸಮಿತಿ ಸಭೆ ಕರೆದಿದ್ದು. ಅದಕ್ಕೆ ಇವತ್ತಿನ ದಿವಸ ನನ್ನ ಎಲ್ಲ ಮುಖ್ಯಾಧಿಕಾರಿಗಳಾಯಿತು, ನನ್ನ ಅಧಿಕಾರಿಗಳು ಸಹ ಇವತ್ತು ನಾನು ಸಹ ನಿರ್ದೇಶನವನ್ನು ಮಾಡಿದ್ದೀನಿ. ಬರುವಂಥ ಫೆಬ್ರವರಿ ಜಾತ್ರೆ ಒಳಗೆ ಊರಾಗಿನ ಎಲ್ಲ ಸ್ವಚ್ಛತೆ ಕಾರ್ಯಗಳಾಗಬೇಕು. ಜೊತೆಗೆ ಏನು ಶೌಚಾಲಯಗಳು ಸ್ವಲ್ಪ ಸ್ವಲ್ಪ ಏನು ಎಲ್ಲ ವಾರ್ಡ್ದಾಗ ದುರಸ್ತಿಗಳದಾವ ಅವನ್ನೆಲ್ಲ ಮಾಡಬೇಕು. ಅಂದರೆ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡ್ಬೇಕಂತ ಹೇಳಿ ಇವತ್ತಿನ ದಿನ ನಾನು ನಿರ್ದೇಶನ ಮಾಡಿದ್ದೀನಿ.
ಪಟ್ಟಣದಲ್ಲಿನ ಸಾರ್ವಜನಿಕ ಶೌಚಾಲಯಗಳ ದುರಸ್ತಿ ಹಾಗೂ ಚರಂಡಿ ಮತ್ತು ಸಣ್ಣ ಪುಟ್ಟ ರಸ್ತೆಗಳ ದುರಸ್ತಿ ಕಾಮಗಾರಿಗಳು ಸೇರಿದಂತೆ ಅನೇಕ ವಿಷಯಗಳ ಬಗ್ಗೆ ಪುರಸಭೆಯ ಇಂಜಿನಿಯರ್ ರವೀಂದ್ರ ಗಡಾದ್ ಅವರು ವಿಷಯ ಓದಿ ಹೇಳಿದರು. ಸದಸ್ಯರು ತಮ್ಮ ತಮ್ಮ ವಾರ್ಡ್ಗಳಲ್ಲಿನ ಸಮಸ್ಯೆಗಳ ಕುರಿತು ಸಭೆಗೆ ತಿಳಿಸಿದ್ರು. Sachin Kamble, KNN Kannada news, Hukkeri.